ದೇಶ ಇವತ್ತು ಒಂದು ಮಹತ್ವದ ಘಟ್ಟಕ್ಕೆ ಹೋಗ್ತಾ ಇರುವಂತ ಒಂದು ಪರ್ವಕಾಲ. ನರೇಂದ್ರ ಮೋದಿಯವರ ಹನ್ನೆರಡು ವರ್ಷದ ದುಡಿಮೆ ಏನಿದೆ, ಸಾಧನೆ ಏನಿದೆ, ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್, ಇವೆಲ್ಲ ವಿಚಾರಗಳು ಇವತ್ತು ದೇಶದ ಜನ ಮೆಚ್ಚಿ ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡಿರುವಂಥದ್ದು ಸ್ಪಷ್ಟ ಸಂದೇಶವನ್ನ ದೇಶದ ಜನ ಕೊಟ್ಟಿದ್ದಾರೆ. ನಾನು ದೇಶದ ಜನತೆಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ. ಪ್ರಮುಖವಾಗಿ ನಮ್ಮ ದೇಶ ಹಿಂದೆ ಕಾಂಗ್ರೆಸ್ ಆಡಳಿತದಲ್ಲಿ, ಅದು ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಲೇಟೆಸ್ಟ್ ಕಾಂಗ್ರೆಸ್ ಅಂದ್ರೆ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರ ಹತ್ತು ವರ್ಷದ ಆಡಳಿತ, ನರೇಂದ್ರ ಮೋದಿಯವರ ಹನ್ನೊಂದು ವರ್ಷದ ಆಡಳಿತವನ್ನ ನೀವು ಟ್ಯಾಲಿ ಮಾಡಿದ್ರೆ, ಏನು ಕಳೆದ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ಅದರ ಮೂರು ಪಟ್ಟು ನಾಲ್ಕು ಪಟ್ಟು ಅಭಿವೃದ್ಧಿಯನ್ನ ದೇಶ ಪ್ರಗತಿಯನ್ನ ಸಾಧನೆ ಮಾಡಿದೆ. ದೇಶ ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ನಮ್ಮ ಜಿ ಡಿ ಪಿ ಇರ್ಬೋದು ಮತ್ತು ಉದ್ಯೋಗ ಸೃಷ್ಟಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ದೇಶ ಮುನ್ನಡೆಯನ್ನ ಸಾಧಿಸಿದೆ. ದೇಶದ ಆರ್ಥಿಕ ಸ್ಥಿತಿ ಮನಮೋಹನ್ ಸಿಂಗ್ ಅವರಿದ್ದಾಗ ನಾವು ಹತ್ತರಿಂದ ಹನ್ನೊಂದನೇ ಸ್ಥಾನದಲ್ಲಿ ಆ ಬ್ಯಾಲೆನ್ಸಿಂಗ್ ಅಲ್ಲಿ ಇದ್ವಿ. ಹತ್ತರಿಂದ ಪ್ರಪಂಚದ ಸಾಲಿನಲ್ಲಿ ಹತ್ತರಿಂದ ಹನ್ನೊಂದನೇ ಸ್ಥಾನಕ್ಕೆ ನಾವು ಫೈಟ್ ಮಾಡ್ತಾ ಇದ್ವಿ. ಹನ್ನೊಂದರಿಂದ ಹತ್ತಕ್ಕೆ ಬರಬೇಕು ಅನ್ನೋ ಫೈಟ್ ಅಲ್ಲಿ ನಾವು ಇದ್ರಿ. ಆದ್ರೆ ನರೇಂದ್ರ ಮೋದಿ ಅವರು ಅಧಿಕಾರ ತೆಗೆದುಕೊಂಡ್ಮೇಲೆ ಇವತ್ತಿನ ಸ್ಥಿತಿ ನಮ್ದು, ನಾವು ಜಪಾನನ್ನು ಮೀರಿಸಿ, ಕರೆಕ್ಟಾ, ಜಪಾನನ್ನು ಮೀರಿಸಿ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ ನಾವು. ಅದನ್ನ ನಾವ್ ಹೇಳ್ತಾ ಇಲ್ಲ, ನಾವ್ ಹೇಳ್ತಾ ಇಲ್ಲ, ಇಡೀ ಪ್ರಪಂಚ ಹೇಳ್ತಾ ಇದೆ, ಪ್ರಪಂಚದ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಮುಂದೆ ನಾವು ಅದನ್ನ ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಯಾರು ನಮ್ಮನ್ನ ಆಳಿದ್ರು ಬ್ರಿಟಿಷರು ನೂರಾರು ವರ್ಷ, ಆ ದೇಶವನ್ನ ಮೀರಿಸಿ ನಾವು ಮುಂದೆ ಹೊರಟೋಗಿದ್ದೀವಿ. ಅಂದ್ರೆ ನರೇಂದ್ರ ಮೋದಿಯವರ ನಿಲುವುಗಳು, ಗಟ್ಟಿ ನಿಲುವುಗಳಿಂದ ಇವತ್ತು ದೇಶವನ್ನ ಸದೃಢ ಮಾಡಿದ್ದಾರೆ. ಹಿಂದೆ ಒಂದು ಕಾಲ ಇತ್ತು, ಗೋಧಿಗೋಸ್ಕರ ನಾವು ಅಮೇರಿಕಾದಲ್ಲಿ ಕೈ ಚಾಚುವಂತ, ಇಂದಿರಾ ಗಾಂಧಿ ಅವ್ರ ಕಾಲ ಇರ್ಬೋದು, ನಾವೆಲ್ಲ ಸಣ್ಣ ಮಕ್ಕಳು, ಗೋಧಿಗೋಸ್ಕರ ಕೈ ಚಾಚುವಂತ ಪರಿಸ್ಥಿತಿಯನ್ನ ಅವತ್ತು ಕಾಂಗ್ರೆಸ್ ತಂದಿದ್ರು. ಆದ್ರೆ ಇವತ್ತು ನಾವು ಕೋವಿಡ್ ಅಂತ ಸಂದರ್ಭದಲ್ಲೂ ಕೂಡ ಸುಮಾರು ನೂರು ಹೆಚ್ಚು ನೂರಕ್ಕೂ ಹೆಚ್ಚು ದೇಶಗಳಿಗೆ ಕೋವಿಡ್ ವ್ಯಾಕ್ಸಿನ್ ಅನ್ನ ಕೊಟ್ರಿ ನಾವು. ಹಿಂದೆ ಈ ತರ ಡಿಸೀಸ್ ಬಂದಾಗ ನಾರ್ಮಲಿ ತೊಂಬತ್ತು ವರ್ಷಕ್ಕೆ ನೂರು ವರ್ಷಕ್ಕೆ ಈ ತರದ ಡಿಸೀಸ್ ಬರ್ತದೆ. ಹಿಂದೆ ಆ ಪ್ಲೇಗ್ ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನಾವು ಅಮೇರಿಕಾದ ಕಡೆ ನೋಡ್ತಾ ಇದ್ರಿ ನಾವು ಔಷಧಿಗೋಸ್ಕರ, ಮೆಡಿಸಿನ್ಗೋಸ್ಕರ. ಇವತ್ತು ನಾವು ಬೇರೆ ದೇಶಕ್ಕೆ ಕೊಡುವಂತ ಒಂದು ಪರಿಸ್ಥಿತಿಗೆ ನಮ್ಮ ದೇಶ ಬಂದಿದೆ. ನನಗೆ ಒಬ್ಬ ದೇಶದ ಅಧ್ಯಕ್ಷ, ಪ್ರಧಾನಿ ಇರ್ಬೋದು ಅನ್ನೋ ಅಧ್ಯಕ್ಷ, ಅವರು ನರೇಂದ್ರ ಮೋದಿ ಅವರ ಕಾಲಿಗೆ ಬೀಳ್ತಾರೆ. ಇತಿಹಾಸ ಇದು. ನಮಗೆ ಕಷ್ಟ ಕಾಲದಲ್ಲಿ ನೀವು ಸಹಾಯ ಮಾಡಿದ್ದೀರಾ, ಮೆಡಿಸಿನ್ ಕೊಟ್ಟಿದ್ದೀರಾ ಅಂತೇಳಿ ಅವರ ಕಾಲಿಗೆ ಬೀಳುವಂತ ಒಂದು ಸ್ಥಿತಿಯನ್ನ ನಮ್ಮ ದೇಶದ ಪ್ರಧಾನಿ, ಅಂದ್ರೆ ನರೇಂದ್ರ ಮೋದಿ ಗೌರವ ಬಂದಿದೆ ಅಂತಲ್ಲ, ನರೇಂದ್ರ ಮೋದಿಗೂ ಗೌರವ ಬಂದಿದೆ, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಗೌರವ ಬಂದಿದೆ.